ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶೈಕ್ಷಣಿಕ ಕ್ರಾಂತಿ ದಾಸೋಹಿ ಮೂಲಕ ಸುಪ್ರಸಿದ್ಧಿ ಪಡೆದಂತಹ ಶ್ರೀ ಶರಣಬಸವೇಶ್ವರ ಸಂಸ್ಥಾನದ 8ನೇ ಪೀಠಾಧಿಪತಿ ಡಾಕ್ಟರ್ ಶ್ರೀ ಶರಣಬಸಪ್ಪ ಅಪ್ಪ ಲಿಂಗೈಕ್ಯರಾಗಿದ್ದು, ಅವರ ಅಂತಿಮ ದರ್ಶನ ಪಡೆಯಲು ರಾಜಕೀಯ ಗಣ್ಯಾದಿ ಗಣ್ಯರು ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಶ್ರೀ ಸಂಸ್ಥಾನಕ್ಕೆ ಧಾವಿಸುತ್ತಿದ್ದು, ಈ ಕುರಿತು ನಮ್ಮ ಪ್ರತಿನಿಧಿ ಶಿವಕುಮಾರ್ ಖೇಡ್ ನೀಡಿರುವಂತಹ ಪ್ರತ್ಯಕ್ಷ ವರದಿ ಇಲ್ಲಿದೆ ನೋಡಿ.
Kalaburgi ಯ ಶ್ರೀ ಶರಣಬಸವೇಶ್ವರ ಸಂಸ್ಥಾನದ 8ನೇ ಪೀಠಾಧಿಪತಿ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರು ಕಳೆದ ರಾತ್ರಿ 9 ಗಂಟೆಗೆ ಲಿಂಗೈಕ್ಯರಾಗಿದ್ದು, ಅಪಾರ ಸಂಖ್ಯೆಯ ಒಂದು ಭಕ್ತ ಬಳಗವನ್ನು ಅಗಲಿದ್ದಾರೆ ಅಂತ ಹೇಳ್ಬೋದು. ವಯೋಸಹಜ ಕಾಯಿಲೆಯಿಂದ ಶ್ರೀ ಶರಣಬಸಪ್ಪ ಅಪ್ಪ ಅವರನ್ನ ಏನು ಕಳೆದ 2 ವಾರಗಳ ಹಿಂದೆ ನಗರದ ಚಿರಾಯು ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆ ಕೂಡ ನೀಡಲಾಗ್ತಿತ್ತು. ಆದರೆ ಚಿಕಿತ್ಸೆಗೆ ಸ್ಪಂದಿಸದ ಹಿನ್ನೆಲೆಯಲ್ಲಿ ಅಪ್ಪಾಜಿಯವರ ಒಂದು ಕೊನೆಯ ಆಸೆಯಂತೆ ಏನು ನಿನ್ನೆ ರಾತ್ರಿ 8 ಗಂಟೆಗೆ ಶ್ರೀ ಅಪ್ಪಾಜಿಯವರನ್ನ ಶ್ರೀ ಸಂಸ್ಥಾನದ ಮಠಕ್ಕೆ ಕರೆತರುವ ಮೂಲಕ ಶ್ರೀ ಶರಣಬಸವೇಶ್ವರ ದೇವರ ಒಂದು ದರ್ಶನ ಮಾಡಿಸಿ ತೀರ್ಥ ಕೂಡ ನೀಡಲಾಗಿತ್ತು. ಅದಾದ ನಂತರ ಶ್ರೀ ಅಪ್ಪಾಜಿಯವರನ್ನ ಏನು ಮಹಾಮನೆಗೆ ಶಿಫ್ಟ್ ಮಾಡಲಾಗಿದ್ದು, ರಾತ್ರಿ 9:30 ಗಂಟೆಯ ಸುಮಾರಿಗೆ ಅಪ್ಪಾಜಿಯವರು ಶಿವೈಕ್ಯರಾಗಿದ್ದು, ಅಪ್ಪಾಜಿ ಶಿವೈಕ್ಯರಾದಂಥ ಸುದ್ದಿ ತಿಳಿಯುತ್ತಿದ್ದಂತೆ ನಿನ್ನೆ ಸಚಿವ ಪ್ರಿಯಾಂಕ ಖರ್ಗೆ ಸೇರಿದಂತೆ ರಾಜಕೀಯ ಗಣ್ಯರು ಕೂಡ ಅಪ್ಪಾಜಿಯವರ ಅಂತಿಮ ಒಂದು ದರ್ಶನ ಕೂಡ ಪಡೆದರು. ಅದಲ್ಲದೆ ಈಗ ಬೆಳಿಗ್ಗೆ ಏನು 8 ಗಂಟೆಯಿಂದ ಅಪ್ಪಾಜಿಯವರನ್ನ ಏನು ಒಂದು ಸಾರ್ವಜನಿಕ ದರ್ಶನಕ್ಕೆ ಇಡಲಾಗಿದ್ದು, ಈ ಒಂದು ಮಹಾಮನೆಯ ಎದುರುಗಡೆ ಇರತಕ್ಕಂಥ ಒಂದು ಶಿವಾನುಭವ ಮಂಟಪದಲ್ಲಿ ಅಪ್ಪಾಜಿಯವರ ಒಂದು ಪಾರ್ಥಿವ ಶರೀರ ಇಡಲಾಗಿದ್ದು, ಸಾರ್ವಜನಿಕರ ದರ್ಶನಕ್ಕೆ ಅನುವು ಮಾಡಿಕೊಡಲಾಗಿದೆ ಅಂತ ಹೇಳ್ಬೋದು. ಈಗ ನಾವು ಸರತಿ ಸಾಲಿನಲ್ಲಿ ನೋಡ್ಬೋದು, ಭಕ್ತಾದಿಗಳು ಏನು ಸಾರ್ವಜನಿಕರು ಹಾಗೂ ಭಕ್ತಾದಿಗಳು ಈ ಒಂದು ಬ್ಯಾರಿಕೇಡ್ ಮೂಲಕ ಏನು ಸರತಿ ಸಾಲಿನಲ್ಲಿ ಬರುವ ಮೂಲಕ ಈಗ ಅಪ್ಪಾಜಿಯವರ ಒಂದು ದರ್ಶನ ಕೂಡ ಪಡಿತಾ ಇದ್ದಾರೆ. ಪಾರ್ಥಿವ ಶರೀರದ ಹತ್ರ ನಾವು ನೋಡ್ಬೋದು, ಮಠಾಧೀಶರು ಹಾಗೂ ಅಪ್ಪಾಜಿಯವರ ಕುಟುಂಬಸ್ಥರು ಕೂಡ ಈಗ ಒಂದು ಶೋಕ ಸಾಗರದಲ್ಲಿ ಮುಳುಗಿದ್ದಾರೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಏನು ಅಪ್ಪಾಜಿಯವರ ಒಂದು ಶಿವೈಕ್ಯದ ಹಿನ್ನೆಲೆಯಲ್ಲಿ ಏನು ಅಪಾರ ಸಂಖ್ಯೆಯ ಭಕ್ತರು ಹಾಗೂ ಸಾರ್ವಜನಿಕರು ಈಗ ಈ ಒಂದು ಶ್ರೀ ಶರಣಬಸವೇಶ್ವರ ಸಂಸ್ಥಾನಕ್ಕೆ ಏನು ಧಾವಿಸುತ್ತಿದ್ದು, ಈಗ ಒಂದು ಅಪ್ಪಾಜಿಯವರ ಒಂದು ದರ್ಶನಕ್ಕೆ ಕೂಡ ಮುಂದಾಗಿದ್ದಾರೆ ಅಂತ ಹೇಳ್ಬೋದು. ಈಗ ಏನು ಈ ಹಿನ್ನೆಲೆಯಲ್ಲಿ ಏನು ಒಂದು ಪೊಲೀಸ್ ಬಿಗು ಭದ್ರತೆ ಕೂಡ ಅಳವಡಿಸಲಾಗಿದ್ದು, ರಾಜಕೀಯ ಗಣ್ಯಾದಿ ಗಣ್ಯರು ಕೂಡ ಈ ಒಂದು ಅಪ್ಪಾಜಿಯವರ ಒಂದು ಅಂತಿಮ ದರ್ಶನಕ್ಕೆ ಆಗಮಿಸಲಿದ್ದಾರೆ ಅಂತ ಹೇಳ್ಬೋದು. ಇಂದು ಸಾಯಂಕಾಲ 5 ಗಂಟೆ ಸುಮಾರಿಗೆ ಏನು ಶ್ರೀ ಶರಣಬಸವೇಶ್ವರ ದೇವಸ್ಥಾನದ ಎದುರುಗಡೆ ಅಪ್ಪಾಜಿಯವರ ಒಂದು ಅಂತ್ಯಕ್ರಿಯೆ ನಡೆಯಲಿದ್ದು, ಈಗ ವೀರಶೈವ ಲಿಂಗಾಯತ ಏನು ವಿಧಿವಿಧಾನದ ಮೂಲಕ ಏನು ಶ್ರೀ ಡಾಕ್ಟರ್ ಶರಣಬಸಪ್ಪ ಅಪ್ಪಾಜಿಯವರ ಒಂದು ಅಂತ್ಯಕ್ರಿಯೆ ನಡೆಯಲಿದೆ ಅಂತ ಹೇಳ್ಬೋದು. ಹೀಗಾಗಿ ಈ ಒಂದು ಅಪ್ಪಾಜಿಯವರ ಒಂದು ಅಂತಿಮ ದರ್ಶನಕ್ಕೆ ಏನು ರಾಜಕೀಯ ಗಣ್ಯಾದಿ ಗಣ್ಯರು ಸೇರಿದಂತೆ ಅಪಾರ ಪ್ರಮಾಣದ ಭಕ್ತ ಸಾಗರ ಹರಿದು ಬರುತ್ತಿದ್ದು, ಇಂದು ಸಾಯಂಕಾಲ ಒಂದು 5 ಗಂಟೆ ಸುಮಾರಿಗೆ ಅಪ್ಪಾಜಿಯವರ ಒಂದು ಅಂತ್ಯಕ್ರಿಯೆ ನಡೆಯಲಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಸಂತೋಷ್ ಜೊತೆ ನಾನು ಶಿವಕುಮಾರ್ ಖೇಡ್, Uttar Karnataka news, Kalaburagi.